30 ವರ್ಷಗಳ ಹಿಂದೆ 52,000 ರುಗಳಿಗೆ 22 ಗುಂಟೆ ಜಮೀನು ನೀಡುವುದಾಗಿ ತಂದೆ ಕೊಟ್ಟ ಮಾತಿನಂತೆ ಅದೇ ಬೆಲೆಗೆ ಇಂದು ಜಮೀನನ್ನ ನೀಡಿ ಮಾನವೀಯತೆಯನ್ನ ಮೆರೆದ ಮಕ್ಕಳು.
ಸರ್, ನಮ್ಮದು ಕಲಿಯೂರು ಗ್ರಾಮ. ನಮ್ಮ ಜಮೀನು ಕೊಟ್ಟವ್ರು ಈಗ ನಾಗರಾಜಪ್ಪ ಅಂತಿದ್ದರು, ಅವರು ತೀರೋಗ್ಬಿಟ್ರು. ಅವರ ಮಿಸ್ಸಸ್ ಆದಂಥ ಇಂದ್ರಮ್ಮ ಅವರಿಂದ ನಮಗೆ ಹಸ್ತಾಂತರ ಆಯಿತು ಜಮೀನು. ಅಂದರೆ ಒಂದು 30 ವರ್ಷದಲ್ಲಿ ನಮಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿಗಳು ಏನೋ ಅವರ ಸಮಯ ಸಂದರ್ಭದಲ್ಲಿ ಒಂದು 30 ಜಮೀನಿಗೆ ಕ್ರಯಕ್ಕೆ ಅಂತ ಮಾತಾಡಿ 30 ವರ್ಷದಿಂದನೇ ದುಡ್ಡು ಕೊಟ್ಟಿದ್ದರು. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಯಾಕಂದರೆ ಒಂದು ಸಣ್ಣ ಸಮಸ್ಯೆ ಇದ್ರೂ ಕೂಡ ಯಾರು ನಮ್ಮಪ್ಪನ ಆಸ್ತಿ ನಾವು ಸೈನ್ ಮಾಡಿಲ್ಲ, ಬಿಟ್ಟಿಲ್ಲ, ನಮ್ಮ ತಾತನ ಆಸ್ತಿ ನಾವು ಸೈನ್ ಮಾಡಿಲ್ಲ ಅಂತ ಈ ಒಂದು ತಗರೆಲ್ಲ ಸೃಷ್ಟಿ ಮಾಡೋಂಥ ದಿನದಲ್ಲಿ ಅವತ್ತು ನಮ್ಮ ತಂದೆಯವರು.